ಹಬ್ಬದಲ್ಲಿ ಸಿಹಿ ತಿಂದು ಬಾಡಿ ವೆಯ್ಟ್ ಆಗಿದೆ. ಸೊ ಬಾಡಿ ಡಿಟಾಕ್ಸ್ ಮಾಡ್ಕೋಬೇಕು ಅನ್ನೋರು, ಹೆಲ್ತಿಯಾಗಿ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅನ್ನೋರು ಖಂಡಿತವಾಗ್ಲೂ ಈ ಬೂದುಗುಂಬಳಕಾಯಿ ಜ್ಯೂಸನ್ನ ಬೆಳಗ್ಗೆ ಎದ್ದಿದ ತಕ್ಷಣ ನೀರು ಕುಡಿಯೋದಕ್ಕಿಂತ ಮುಂಚೆನೇ ಮಾಡ್ಕೊಂಡು ಕುಡಿಯೋದು ನೋಡಿದ್ರೆ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಒಂದಿನ ಮಾಡಿಕೊಂಡ್ರೆ ಸಿಗಲ್ಲ ಫಸ್ಟ್ ಶೋರ್. ಸೊ ಕಂಟಿನ್ಯೂಸ್ ಆಗಿ ಇದನ್ನು ಫಾಲೋ ಮಾಡಿದ್ರೆ ಸಿಗುತ್ತೆ. ಸೊ ಬನ್ನಿ ಹಾಗಾದರೆ ಮಾಡೋ ಪ್ರೋಸೆಸ್ ನೋಡೋಣ. ಒಂದು ಬೂದುಗುಂಬಳಕಾಯಿ ತೊಗೊಂಡಿದ್ದೀನಿ. ಇದನ್ನು ಸಿಪ್ಪೆ ಮತ್ತು ಬೀಜ ಎರಡನ್ನೂ ತೆಗೆದಾಕೊಂಡು ಈ ರೀತಿಯಾಗಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಬ್ಬದಲ್ಲಿ ಸ್ವೀಟ್ಸ್ ಜಾಸ್ತಿ ತಿಂದಿರೋದ್ರಿಂದ ಬಾಡಿ ಡಿಟಾಕ್ಸ್ ಮಾಡಲಿಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಖಂಡಿತವಾಗ್ಲೂ ಮಿಸ್ ಮಾಡ್ದೇ ಟ್ರೈ ಮಾಡಿ ತಿಳಿಸಿ ಕಮೆಂಟ್ ಮೂಲಕ ನಿಮಗೆ ಹೇಗೆ ಇಷ್ಟ ಆಯಿತು ಅಥವಾ ನಿಮಗೆ ಹೇಗೆ ಹೆಲ್ಪ್ ಆಯಿತು ಅಂತ. ಈ ರೀತಿ ಎಲ್ಲ ಪೀಸಸ್ನ ಮಿಕ್ಸಿ ಜಾರ್ಗೆ ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ಪುದೀನ ಮತ್ತು ಒಂದು ಅರ್ಧ ನಿಂಬೆ ರಸ ಸೇರಿಸ್ಕೊಂಡು ಇದನ್ನು ನುಣ್ಣಗೆ ಪೇಸ್ಟ್ ರೀತಿಲಿ ರುಬ್ಕೋಬೇಕಾಗತ್ತೆ. ನಂತರ ಇದನ್ನು ಸ್ಟ್ರೈನ್ ಮಾಡ್ಕೋಬೇಕು. ನಾನು ಒಂದು ಬಟ್ಟೆಗೆ ಆ್ಯಡ್ ಮಾಡಿಕೊಂಡು ತೆಳ್ಳಗಿರೋಂಥ ಬಟ್ಟೆಗೆ ಈ ರೀತಿಯಾಗಿ ಹಿಂಡ್ಕೋತಾ ಇದ್ದೀನಿ. ಸ್ಟ್ರೈನರಲ್ಲಿ ಹಾಕ್ಕೊಂಡ್ರೆ ಒಳಗಡೆ ದಿಂಡೆಲ್ಲ ಬಂದುಬಿಡುತ್ತೆ. ಸೊ ಹಾಗಾಗಿ ಬರೀ ಜ್ಯೂಸು ಎಕ್ಸ್ಟ್ರಾಕ್ಟ್ ಮಾಡಲಿಕ್ಕೋಸ್ಕರ ಮಾತ್ರ ಈ ರೀತಿ ಕ್ಲಾತಿಗೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಈ ರೀತಿ ಒತ್ಕೊಂಡು ನಾನು ಜ್ಯೂಸೆಲ್ಲ ತೆಕ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ಬಂದಿದೆ. ಈ ಜ್ಯೂಸು ಇಮಿಡಿಯೇಟಾಗಿ ವರ್ಕ್ ಆಗುತ್ತೆ. ಯೂರಿನ್ ಇನ್ಫೆಕ್ಷನ್ ಆದಾಗ ಇಲ್ಲಾಂದರೆ ಹೀಟ್ ಆದಾಗ ಖಂಡಿತವಾಗ್ಲೂ ಮಾಡ್ಕೊಂಡು ಕುಡಿದು ನೋಡಿ, ಇಮಿಡಿಯೇಟಾಗಿ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಜೊತೆಗೆ ಡಯಾಬಿಟಿಸು, ಬಿ ಪಿ, ಶುಗರು ಮತ್ತು ಈ ಕಿಡ್ನಿಲಿ ಸ್ಟೋನ್ ಇರುತ್ತಲ್ಲ, ಆ ಥರದವರು ಕೂಡ ತುಂಬಾ ಒಳ್ಳೆ ಜ್ಯೂಸ್ ಇದು. ಖಂಡಿತವಾಗ್ಲೂ ಮಿಸ್ ಮಾಡದೆ ಟ್ರೈ ಮಾಡಿ. ಇನ್ನಷ್ಟು ಈಸಿ ರೆಸಿಪೀಸ್ಗೋಸ್ಕರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ತೋಗ್ಬೇಡಿ. Thank you for watching this.